ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ.
ಎದ್ದೀವಿ, 5 ಗಂಟೆ ಆಗೈತೆ ಎದ್ದವ.
ಎಲ್ಲ ಅಷ್ಟು ಕಸ ಎಲ್ಲ ಹೊಡೆದು ಕೊಟ್ಟೆ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿದ್ವಿ, ಬಂಡೆ ಎಲ್ಲ ಹೊಡೆದು ಒರೆಸಿ ನೀರು ಕಾಯಕತ್ತೇವಿ ಇಲ್ಲಿ. ಅವು ಬಟ್ಟೆ ಒಣಗಿತ್ತಿಲ್ಲಲ್ರಿ, ಸ್ವಲ್ಪ ಹಂಗೆ ಥರ ಒಲೆ ಮ್ಯಾಗ ಪ್ಲೇಟಿನ ಮ್ಯಾಗ ಹಾಕೈತಿ. ಅವು ಮಸಿ ಬರೀ ಅವು ಮಸಿ ಬಟ್ಟೆ. ಪೂಜೆ ಸಾಮಾನೆಲ್ಲ ತಿಕ್ಕಿಟ್ಟೈತಿ. ಅಷ್ಟು ಪೂಜೆ ಸಾಮಾನೆಲ್ಲ ತಿಕ್ಕಿಟ್ಟೈತಿ. ನೀರು ಕದವು ಹತ್ತಿ ಸ್ನಾನ ಮಾಡಿ ಪೂಜೆ ಮಾಡ್ತಾರೆ ಈಗ ಒಬ್ರು ಯಾರು. ಗ್ಯಾಸ್ ಇದು ಸಿಲಿಂಡ್ರ್ ಎತ್ತ ಸರ್ಸ್ಬೇಕು ನೋಡೋ, ಅದನ್ನ ಒಂದು ಸರ್ಸಿಲ್ಲ. ನಿನ್ನೆ ನೀರು ಬಂದಿದ್ದು ನೋಡ್ರಿ ಫ್ರೆಂಡ್ಸ, ನೀರು ತುಂಬಿವಿ. ನೀರು ತುಂಬಿ ನಿನ್ನೆ. ಇನ್ನಂತ್ರ ಪುರ್ಸತಿ ಇದ್ದಿಲ್ರಿ. ಇವು ಗೋಧಿ ಮಾಡೋಕೆ ಗೋಧಿ ನೆನೆ ಹಾಕಿ ನೋಡ್ರಿ. ಇವತ್ತೊಂದು ವಿಡಿಯೋ ಮಾಡ್ತೀವಿ ನಾನು ನಮ್ಮ ಮನೆಯವರು. ಹೊರಗೆ ಒಂದು ಸ್ವಲ್ಪ ಸೌಂಡ್ ಬರಕತ್ತೈತ್ರಿ. ಹೊರಗೆ ಈ ಥರ ಎಲ್ಲ ಅಷ್ಟು ತುಂಬಿ ನೋಡ್ರಿ. ಒಂದು ವಾರ ಮೇಲೆ ಆಗೈತ್ರಿ ನೀರು ಬಂದು. ಅದಕ್ಕೆ ಈ ವಾರ ಎಲ್ಲ ಗುಂಡಿ ಪಂಡಿ ಎಲ್ಲ ತುಂಬಿಟ್ಕೊಂಡಿತ್ರಿ. ಎಷ್ಟಿದ್ರೆ ಸಾಲಂಗಿಲ್ಲ ರೀ ನೀರು ತುಂಬಾಕ. ನಮ್ಮ ಸಿದ್ದು ನಮ್ಮ ಮುಕ್ಕೊಂದನ ಮುಕ್ಕೊಂದನ ಸಿದ್ದು. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ನೋಡ್ರಿ, ಬಾಗಿಲಿಗೆಲ್ಲ ಪೂಜೆ ಮಾಡಿ ರಂಗೋಲಿ ಹಾಕೈತಿ. ಈ ಥರ ಹಾಕಿ ನೋಡ್ರಿ ಇವತ್ತು ರಂಗೋಲಿ. ಎಲ್ಲ ಅಷ್ಟು ಆಲ್ಮೋಸ್ಟ್ ಕೆಲಸ ಎಲ್ಲ ಬಗೆಹರ್ದೈತ್ರಿ. ಅಂಗಳಕ್ಕೆಲ್ಲ ನೀರು ಹೊಡೆದು ಬೆಳಗ್ಗೆದ್ದು ಕೆಲಸ ಅಲ್ಲಿ ಚಲೋ ಆಗೈತ್ರಿ ಎಲ್ಲಾರ್ದು. ನಾವು ಸ್ವಲ್ಪ ಜಲ್ದಿ ಎದ್ದಿದ್ವಿ, ನಮಗೆ ಕೆಲಸ ಬಡ ಬಡ ಆತ್ರಿ. ಗುಬ್ಬಿ ಸೌಂಡು ಅದು ಭಾರಿ ಚಂದ ರೀ ಹೊರಗೆ. ಬರ್ರಿ ಒಳಗೆ ಹೋಗನ್ರಿ, ಬಡ ಬಡ ಸ್ನಾನ ಮಾಡಿ ಮತ್ತು ಮುಂದಲ್ ಕೆಲಸ ನೋಡನ್ರಿ.
ಈಗ ನೋಡ್ರಿ, ನಮ್ಮ ಮನೆ ಒಳಗೆ ಅಮಾವಾಸ್ಯೆ ಪೂಜೆ ಈ ಥರ ಐತೆ. ಈ ಥರ ಮಾಡ್ಯಾಳ್ರಿ ನಮ್ಮ ತಂಗಿ. ನೋಡ್ರಿ, ಯಾವ ರೀತಿ ಆಗೈತೆ ಅಂದ್ರೆ ಪೂಜೆ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ.
ಮನೆಯೆಲ್ಲ ಶಾಂತಿ ಐತೆ ನೋಡ್ರಿ ಇವತ್ತು. ಎಲ್ಲ ಹೂವು ಇಟ್ಟು ಪೂಜೆ ಮಾಡ್ಯಾವ ನೋಡ್ರಿ. ರಂಗೋಲಿ ಎಲ್ಲ ಹಾಕಿ ಪೂಜೆ ಎಷ್ಟು ಚಂದ ಮಾಡ್ಯಾವ ನೋಡ್ರಿ ನಮ್ಮ ತಂಗಿ. ಈಗ ನೋಡ್ರಿ, ಇಲ್ಲೇ ಒಲಿಗೆ ಪೂಜೆ ಮಾಡ್ಯಾವ ನೋಡ್ರಿ ನಮ್ಮ ತಂಗಿ. ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಇಟ್ಟು ಮತ್ತು ಹೂವು ಇಟ್ಟು ಪೂಜೆ ಮಾಡ್ಯಾವ ನೋಡ್ರಿ. ನೀರೆಲ್ಲ ಬಂದಿದ್ದು ರೀ, ಎಲ್ಲ ಅಷ್ಟು ತುಂಬಿಸಿ ಮನೆಯೆಲ್ಲ ತೊಳೆದೈತೆ ನೋಡ್ರಿ ಇವತ್ತು. ಮನೆಯೆಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂಡು ತೊಳೆದು ಸ್ನಾನ ಮಾಡಿ ಪೂಜೆ ಮಾಡ್ಯಾವ ನೋಡ್ರಿ ನಮ್ಮ ತಂಗಿ.
ನೋಡ್ರಿ, ನಾನು ಊಟ ಮಾಡಕತ್ತೀನಿ, ನಮ್ಮ ಮನೆಯವ್ರು ಊಟ ಮಾಡಿದ್ರು. ಯಾಕೆ ಹಿಂಗೆ ಉಣತ್ನಂತ ಮುಂದೆ ವಿಡಿಯೋ ಬರ್ತ ಕ್ಲಿಪ್ಪಿಂಗು ನೋಡ್ರಿ.
ಇದು ನಿಮ್ಮ ಅಪ್ಪಾಜಿ ಉಂಡಿದ್ದು ಎಲ್ಲಿ ಅನ್ನೋದು ಅದ್ರಾಗ ಉಣ್ಣಾಕತ್ತೀನಿ. ಬರ್ರಿ ಫ್ರೆಂಡ್ಸ, ಊಟ ಮಾಡನ್ರಿ. ಇವತ್ತು ಅದಕ್ಕೆ ಇಷ್ಟೆಲ್ಲ ಅಡಿಗೆ ಐತಪ್ಪ, ಒಂದನ್ನಿ ಹಾಕಮ್ಮ, ಭಾಳ ಹಾಕ್ಬಿಡ ಅಂತಂದ್ರೆ ಹೇಳ್ತೀವಿ ರೀ ಫ್ರೆಂಡ್ಸ ಇವತ್ತೇನಂತಂದು. ಸೂಪರಾಗಿರೋ ವಿಡಿಯೋ ಐತ್ರಿ, ನಿಮ್ಗೆ ಬರ್ತ ನೋಡ್ರಿ.
ಫ್ರೆಂಡ್ಸ, ನಾನು ನಮ್ಮ ಮನೆಯವರು ಸೇರಿ ಒಂದು ಹಬ್ಬದ್ದು ವಿಡಿಯೋ ಮಾಡೀವ್ರಿ. ಅದು ಸೂಪರ್ ಆಗೈತ್ರಿ ಅದು. ಇದು ಸುಮ್ಮನೆ ನಾವು ಅಡುಗೆ ಮಾಡಿ ಊಟ ಮಾಡೋ ಹೊತ್ನಾಗ ಬ್ಲಾಗಿಗಂತ ವಿಡಿಯೋ ಮಾಡಿರೋದ್ರಿ ಇದಲ್ಲ. ಅದು ಐತೆ ನೋಡ್ರಿ, ಮಸ್ತ್ ಐತ್ರಿ ಅದು. ಸ್ವಲ್ಪ ಕೆಲಸ ಐತೆ ಅದರದ್ದು, ಅದಕ್ಕೆ ಇವತ್ತಾಗ್ಲಿಲ್ಲ ರೀ ಅದನ್ನಷ್ಟು ಎಡಿಟಿಂಗ್ ಮಾಡ್ಕೊಳೋದು. ಅದನ್ನು ನಾಳೆ ಬಿಡ್ತೀನಿ ರೀ ಅದನ್ನು.
ಸಾಂಬಾರು.
ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ. ಅದಕ್ಕೆಲ್ಲ ನೋಡ್ರಿ, ಸಪೋರ್ಟ್ ಮಾಡಿರಿ. ಏನೋ ಒಂದು ಹೊಸ ಪ್ರಯತ್ನ ಮಾಡೀವಿ ನಾನು ನಮ್ಮ ಮನೆಯವರು. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ್.
ಇವತ್ತಿನ ಊಟ ಅಂದ್ರೆ ಮಸ್ತಾಗಿತ್ತು ನೋಡ್ರಿ. ಎಷ್ಟು ಸಖತ್ತಾಗಿತ್ತಂದ್ರೆ ಅಷ್ಟು ಸಖತ್ತಾಗಿತ್ತು ನೋಡ್ರಿ.
ಅದೇನಂತಂದು ಹೇಳಮ್ಮ.
ಇದು ನೋಡ್ರಿ, ಹುಗ್ಗಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತಾಗಿತ್ತು ನೋಡ್ರಿ ಹುಗ್ಗಿ. ಅಷ್ಟು ಸೂಪರಾಗಿ ಆಗೈತೆ ನೋಡ್ರಿ. ಮತ್ತು ಇಲ್ಲಿ ಸಾಂಬಾರು, ಇದಂತೂ ಹೇಳೇಬ್ಯಾಡ್ರಿ, ಅಷ್ಟು ಸಖತ್ತಾಗೈತೆ ನೋಡ್ರಿ ಸಾಂಬಾರು.
ಇಲ್ಲಿ ಸೊಂಡ್ಗಿ ಕರ್ದಿದ್ವಿ ನೋಡ್ರಿ. ಇಲ್ಲಿ ಮೆಣಸಿನ್ಕಾಯಿ ಐತ್ರಿ. ಹಾಲು ನೋಡ್ರಿ. ಇದು ಬದ್ನಿಕಾಯಿ ಪಲ್ಯ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಬದ್ನಿಕಾಯಿ ಪಲ್ಯ. ನೋಡ್ರಿ, ನಮ್ಮ ಅಕ್ಕನಾರು ಇಲ್ಲಿ ಊಟ ಮಾಡಕ್ ಕುಂತಾರ ನೋಡ್ರಿ. ಹೆಂಗೈತಕ್ಕ ಅಡಿಗೆ?
ಸೂಪರ್.
ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಸೊಂಡಿಗೆ ಮತ್ತು
ಬಾಳೆ ಎಲೆ ಊಟ ಹೆಂಗೈತಿ ಹೇಳ ಸ್ವಾಮಿ.
ಸೂಪರ್.
ಅನ್ನ ಸಾಂಬಾರು ಉಣ್ ಸ್ವಾಮಿ, ಇನ್ನ ಉಣ್ಬೇಕು ಅನ್ಸುತ್ತೆ ಬಾಳೆ ಎಲೆ.
ಹುಗ್ಗಿ, ಬದ್ನಿಕಾಯಿ ಪಲ್ಯ, ಮೆಣಸಿನ್ಕಾಯಿ.
ಅದ್ರ ಬಾಳೆಹಳ್ಳ್ಯಾಗ ಉಣ್ಣೋದು ಮಜಾನ ಬೇರೆ.
ಅಷ್ಟು ಸೂಪರ್ ಆಗುತ್ತೆ ನೋಡ್ರಿ.